ಇವಾಗ ಆಲ್ರೆಡಿ ಸಮ್ಮರ್ ಶುರುವಾಗಿರೋದ್ರಿಂದ, ಬಿಸಿಲು ಜಾಸ್ತಿ ಇರೋದ್ರಿಂದ ಬಿಸಿಲಿಗೆ ಏನಾದರೂ ತುಂಬ ತಂಪಾಗಿರೋದನ್ನು ತಿನ್ನಬೇಕು ಅಂತ ಅನಿಸುತ್ತೆ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತು ನಾನು millet health mix powder, Ragi Malt ಪೌಡರಿಂದ ಗಂಜಿ ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಬಿಸಿಲು ತುಂಬ ಇರೋದ್ರಿಂದ ಬಿಸಿಲಿಗೆ ಇದು ತುಂಬಾ ಒಂದು ಆರೋಗ್ಯಕರವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಯಾರಿಗಾದರೂ ನಿಮಗೆ Ragi Malt Powder ಬೇಕಂದರೆ ನಾನು ಸ್ಕ್ರೀನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇವತ್ತು ಇದನ್ನು ನಾನು Ragi Malt Powder ಉಪಯೋಗ ಮಾಡಿಕೊಂಡೇ ಒಂದು ತುಂಬ ರುಚಿಯಾಗಿ ಒಂದು ಗಂಜಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದು 2 ಚಮಚದಷ್ಟು ನಾನು Ragi Malt Powder ಹಾಕ್ಕೊಂಡಿದ್ದೀನಿ, ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್. ಇದು ಆಲ್ಮೋಸ್ಟ್ ನಾನು 46ಕ್ಕಿಂತ ಹೆಚ್ಚು ಬೇಳೆಗಳು, ಕಾಳುಗಳು, ಈ ಥರ ಡ್ರೈ ಫ್ರೂಟ್ಸು ಎಲ್ಲ ಸೇರಿಸಿ ನಾನು ಮಾಡಿರೋದು. ಇದಕ್ಕೆ ನಾನು 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ, 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಇಬ್ಬರಿಗೆ ಬೇಕು ಅಂತಂದರೆ 2 ಸ್ಪೂನು ಸಾಕಾಗುತ್ತೆ. ಅದಕ್ಕೆ ಒಂದು ಎರಡು ಲೋಟ, ಇವಾಗ ನಾನು ಒಂದು ಸ್ಟೀಲ್ದು ಲೋಟ ತೋರಿಸಿದ್ನಲ್ವ, ಆ ಲೋಟ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇರುತ್ತೆ. ಅಳತೆ ನಿಮಗೆ ಹೇಳ್ಬೇಕಂದ್ರೆ ಅದರಲ್ಲಿ ಒಂದು 2 ಲೋಟ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಣ್ಣೀರಲ್ಲೇ ಮಿಕ್ಸ್ ಮಾಡಬೇಕು, ಬಿಸಿ ನೀರು ಹಾಕ್ಬಾರ್ದು. ಯಾಕೆಂದರೆ ತಣ್ಣೀರಲ್ಲಿ ಮಿಕ್ಸ್ ಮಾಡಿದ್ರೆ ನೋಡಿ ಈ ಥರ ಗಂಟಿರುತ್ತಲ್ವ, ಆ ಗಂಟೆಲ್ಲ ಹೋಗಬೇಕು. ಹಾಗಾಗಿ ತಣ್ಣೀರಲ್ಲಿ ಒಂದು ಚೆನ್ನಾಗಿ 1 ನಿಮಿಷ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಲ್ವ, ಅದಾದಮೇಲೆ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ನಾನು ಇಂಡಕ್ಷನಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಬೇಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು 2 ನಿಮಿಷ ಹಿಂಗೆ ನೋಡಿ ತಿರುಗಿಸ್ತಾ ಇದ್ದರೆ ಅಷ್ಟರಲ್ಲೇ ಕುದಿ ಬಂದುಬಿಡುತ್ತೆ. ಒಂದು ಸ್ಟಾರ್ಟಿಂಗ್ ಏನಂದರೆ ನೀವು ಬಿಡಬಾರ್ದು. ನಾವು ಯಾವುದೇ ಈ ಥರ ನಾವು ಗಂಜಿಗಳು ಮಾಡಿದಾಗ ತಳ ಬೇಗ ಹಿಡಿಯೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಎಲ್ಲ ಕಾಳುಗಳು ಇರುತ್ತಲ್ವ. ಹಾಗಾಗಿ ಸ್ವಲ್ಪ ಅದು ಬಿಸಿ ಆಗಬೇಕು ನಮಗೆ, ಆ ತಳ ಬಿಸಿ ಆಗೋ ತನಕ ತಿರುಗಿಸ್ತಾ ಇರಬೇಕು. ಈ ಥರ ಒಂದು ಸತಿನೋ ಒಂದು 2 ಸರಿ ಹಿಂಗೆ ತಿರುಗಿಸೋ ಅಷ್ಟರಲ್ಲಿ ಅದು ಕುದಿ ಬರುತ್ತೆ. ಆಮೇಲೆ ಬೇಕಾದರೆ ನೀವೇನು ತಿರುಗಿಸೋ ಅವಶ್ಯಕತೆ ಇಲ್ಲ. ನೋಡಿ, ಚೆನ್ನಾಗಿ ಈಗ ಕುದಿ ಬರ್ತಾ ಇದೆ. ಮತ್ತು ಇನ್ನೊಂದು ಏನಂದರೆ ತುಂಬ ಜನ ಕೇಳ್ತಾ ಇದ್ರು, ಹಾಗಾಗಿ ಅದು ಈ ಬಿಸಿಲು ಈಗ ಶುರುವಾಗಿರೋದ್ರಿಂದ ಈ ಮೆಥಡಲ್ಲಿ ನಾವು ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇವಾಗ ಇನ್ನೂ ಈಗ ನಾವು ಹಾಲು ಅಥವಾ ಸಕ್ಕರೆ, ಬೆಲ್ಲ ಈ ಥರ ಯೂಸ್ ಮಾಡ್ತೀವಲ್ವ, ಅದ್ರ ಬದಲು ನಾವು ಈ ಥರ ಮಾಡಿಕೊಂಡು ಮಜ್ಜಿಗೆ ಮಾಡಿಕೊಂಡು ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ತುಂಬ ಜನ ಇವಾಗ ನನ್ನ ಕಸ್ಟಮರ್ಸೇ ತೊಗೊಂಡಿರೋರಿಗೇ ಅಟ್ಲೀಸ್ಟ್ ಒಂದು ವೀಡಿಯೋ ಮಾಡಿ ತೋರಿಸಿದ್ರೆ ಎಲ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ. ಮತ್ತು ಕುದಿ ಬರಲಿ ಯಾವುದೇ ಕಾರಣಕ್ಕೂ. ಇವಾಗ ಕಾಳೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಡೈಜೆಷನ್ ಆಗಬೇಕಂದ್ರೆ ಒಂದು 2 ಕುದಿ ಬರಬೇಕು ಈ ಥರ. ಆವಾಗ ಚೆನ್ನಾಗಿ ಸ್ವಲ್ಪ ಬೇಯುತ್ತಲ್ವ. ಈಗ ನಾನು ಆಲ್ರೆಡಿ ಎಲ್ಲನೂ ಚೆನ್ನಾಗಿ ಹುರಿದು ಬಿಟ್ಟೇ ಮಾಡಿದ್ದೀನಿ, ಆದ್ರೂ ಸ್ವಲ್ಪ ನಾವು ಕಾಳಿರೋದ್ರಿಂದ ಬೇಯಿಸ್ಬೇಕಾಗುತ್ತೆ. ಈ ಥರ ಒಂದು 2 ಕುದಿ ಬರಬೇಕು. ಕುದಿ ಬಂದಮೇಲೆ ನೀವು ಆಫ್ ಮಾಡ್ಕೊಂಡು ಅದು ಚೆನ್ನಾಗಿ ತಣ್ಣಗೆ ಮಾಡ್ಕೋಬೇಕು. ಇವಾಗ ನಾವು ಹಾಲು ಹಾಕ್ತೀನಿ ಅಂದರೆ ತೊಂದರೆ ಇಲ್ಲ, ನಾವು ಬಿಸಿಗೇನೆ ನಾವು ಸೇರಿಸ್ಕೋಬೋದು. ಇನ್ ಕೇಸ್ ನಮಗೆ ಹಾಲು ಬೇಡ, ಮಜ್ಜಿಗೆ ಅಥವಾ ಮೊಸರು ಹಾಕೊತೀವಿ ಅಂದರೆ ಸ್ವಲ್ಪ ತಣ್ಣಗಾಗಬೇಕು, ತುಂಬ ಬಿಸಿ ಇರೋದಕ್ಕೆ ಹಾಕೋಬಾರ್ದು. ಇವಾಗ ನೋಡಿ, ಇದು ಒಂದು ಮೆಥಡು. ಇವಾಗ ಹಾಲು ಅಂದರೆ ಕಾಯಿಸಿರೋದನ್ನು ಹಾಲು ಹಾಕಿದ್ರೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ನೀವು ಕುಡಿಬೋದು. ಈಗ ಯಾರಿಗಾದರೂ ಡೈರೆಕ್ಟ್ ನಿಮಗೆ ಇದೇ ಥರ ಕುಡಿಯೋಕ್ಕಾಗಲ್ಲ, ಟೇಸ್ಟು ಕೆಲವ್ರಿಗೆ ಅನಿಸುತ್ತಲ್ವ, ಹಾಗಾಗಿ ಹಾಲು ಬೇಡ ಅಂತಂದರೆ ನಮಗೆ ಮಜ್ಜಿಗೆ ಮಜ್ಜಿಗೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನು ಸ್ವಲ್ಪ ಮೊಸರು ಇದೆಯಲ್ವ, ಮೊಸರಲ್ಲಿ ಒಂಚೂರು ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಮಜ್ಜಿಗೆ ಬೇಕಾದರೆ ನೀವು ಸ್ವಲ್ಪ ಗಟ್ಟಿಗಾದರೂ ಮಾಡ್ಕೋಬೋದು, ಒಂದು ಸ್ವಲ್ಪ ತೆಳ್ಳಗಾದರೂ ನಿಮಗೆ ಅದ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು. ಇಲ್ಲ ನೀವು ಮೊಸರನ್ನೇ ಹಾಕ್ಕೊತೀನಿ ಅಂದರೆ ಆ ಮೆಥಡಲ್ಲೂ ಮಾಡ್ಕೋಬೋದು. ನಾನು ಸ್ವಲ್ಪ ತುಂಬ ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ, ಒಂದು ಹದವಾಗಿ ನಾನು ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಥಿಕ್ನೆಸ್ ಇದ್ದಾಗ ಏನಾಗುತ್ತೆ ಗಂಜಿಗೆ ತುಂಬಾ ರುಚಿಯಾಗಿರುತ್ತೆ. ಯಾಕಂದರೆ ಇದು ನಾನು ಒಂದು ಸರಿ ಎಲ್ಲ ಕಂಟಿನ್ಯೂಸ್ ನಾನು ಮಾಡ್ತಾನೆ ಇರ್ತೀನಿ, ಅದಕ್ಕೋಸ್ಕರ ಹಾಗಾಗಿ ಟೇಸ್ಟು ಗೊತ್ತಿರುತ್ತಲ್ವ. ನಾನು ಒಂದು ಸರಿ ನಿಮಗೂ ಅಟ್ಲೀಸ್ಟ್ ಹೇಳಿದ್ರೆ ಒಂದು ಐಡಿಯಾ ಬರುತ್ತೆ. ಒಂದು 5 ನಿಮಿಷ ಬಿಟ್ಟಿದೆ ನೋಡಿ, ಬಿಟ್ಟ ಮೇಲೆ ತಣ್ಣಗಾಗಿದೆ. ಅದ್ರ ಜೊತೆಗೆ ನೋಡಿ ಗಟ್ಟಿನೂ ಆಗಿದೆ. ನಾನು ಮಾಡಬೇಕಂದ್ರೆ ಇಷ್ಟು ಗಟ್ಟಿ ಇರಲಿಲ್ಲ ಅಲ್ವಾ, ಈಗ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ನಾನು ಗಟ್ಟಿಗೆನೇ ಮಾಡ್ಕೊಂಡಿದ್ದೆ, ಯಾಕಂದರೆ ಮಜ್ಜಿಗೆ ಹಾಕಿದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬರುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೆ. ಮಜ್ಜಿಗೆ ನೋಡಿ ತುಂಬ ನೀರು ಥರನೂ ಇಲ್ಲ, ಸ್ವಲ್ಪ ತಿಕ್ಕಾಗಿದೆ. ಹಾಗಾಗಿ ಇದಕ್ಕೆ ರುಚಿಗೆ ನಿಮಗೆ ಇದು ಆಪ್ಷನಲ್, ಇವೆಲ್ಲ ನಿಮಗೆ ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕು ಅಂದರೆ ಸ್ವಲ್ಪ ಈ ಥರ ಸೇರಿಸ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಉಪ್ಪು, ಈಗ ಯಾರಾದರೂ ಈರುಳ್ಳಿ ತಿನ್ನಲ್ಲ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಮಜ್ಜಿಗೆ ಆದಮೇಲೆ ಈರುಳ್ಳಿ ಉಪ್ಪು ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇದು ಜೀರಿಗೆ ಪುಡಿ, ಜೀರಿಗೆ ಕುಟ್ಟಿ ಇಟ್ಕೊಂಡಿರೋದು, ಸ್ವಲ್ಪ ಮೆಣಸಿನ ಪುಡಿ, ರುಚಿ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಬೇರೆ ನೀವು ಕ್ಯಾರೆಟ್ ತುರಿ ಈ ಥರ ಬೇರೆ ಏನು ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಸಿಂಪಲಾಗಿ ಬರೀ ಇಷ್ಟರಲ್ಲೇ ನಾನು ತೋರಿಸಿದ್ದೀನಿ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರುಚಿಯಾಗಿರೋ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ದು ಗಂಜಿ ರೆಡಿಯಾಗಿದೆ. ನೋಡಿ, ಇದನ್ನು ಆಲ್ಮೋಸ್ಟು 1-1.5 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಯಾರು ಬೇಕಾದ್ರೂ ಕುಡಿಬೋದು, ತಗೋಬೋದು. ಇವಾಗ ಇನ್ನೊಂದೇನೆಂದರೆ ತುಂಬ ಜನ ತಗೊಂಡಿರೋರ್ಗೆ ಅವ್ರಿಗೆ ಈಗ ಗೊತ್ತಾಗುತ್ತಲ್ವ, 1 ಮಂತು 2 ಮಂತ್ ಅಂದರೆ 1 ಮಂತ್ 2 ಮಂತ್ಸ್ ಅದನ್ನು ಯೂಸ್ ಮಾಡಿದ್ಮೇಲೆ ಅನ್ಸುತ್ತಲ್ವ, ಕಂಟಿನ್ಯೂಸ್ ಅವರೇ ತರಿಸ್ಕೊತಾ ಇದ್ದಾರೆ. ಹಾಗಾಗಿ ಇದನ್ನು ನಾನೇ, ಯಾಕೆಂದರೆ ನಾನು ತುಂಬ ಪ್ರೀತಿಯಿಂದ ಇಷ್ಟಪಟ್ಟು ಮಾಡಿಕೊಡ್ತಾ ಇದ್ದೀನಿ. ಯಾರಿಗಾದರೂ ಬೇಕಾದರೆ ನಾನು ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇನ್ನೊಂದು ಏನಂದರೆ, ನಾನು ಪ್ರತಿಯೊಂದನ್ನು ಎಷ್ಟು ಸಾಧ್ಯವಾಗುತ್ತೋ ಯಾವುದ್ಯಾವುದನ್ನು ತೊಳಿಬೇಕು ಎಲ್ಲ ತೊಳೆದು ಚೆನ್ನಾಗಿ ಅದನ್ನು ಒಣಗಿಸಿ, ಏಕೆಂದರೆ ನಾವು ಇದನ್ನೇ ಕುಡಿಯೋದ್ರಿಂದ, ಇವನ್ ನಾನೇ ಆಗಿರ್ಬೋದು, ನಮ್ಮ ಮನೇಲಿ ಮಗನಿಗೆ ನಾವು ಇದನ್ನೇ ಯೂಸ್ ಮಾಡೋದ್ರಿಂದ, ಹಾಗಾಗಿ ನಾನು ಕ್ಲೀನಾಗಿ ಮಾಡಲೇಬೇಕಲ್ವ, ಪ್ರತಿ ಬೇರೆಯವ್ರಿಗೆ ಕೊಡಬೇಕು ಅಂದ್ರೂ. ಅದಕ್ಕೋಸ್ಕರ ನಾನು ಪ್ರತಿಯೊಂದನ್ನು ಆಲ್ಮೋಸ್ಟು ತೊಳೆದು ಎಲ್ಲ ಚೆನ್ನಾಗಿ ಒಣಗಿಸಿ ನಾನೇ ಪ್ರಿಪೇರ್ ಮಾಡೋದ್ರಿಂದ ಅದು ಗೊತ್ತಿರುತ್ತೆ. ಇವಾಗ ನಮಗೆ ಅದು ಏನಿರುತ್ತೆ ಅದ್ರದ್ದು ಎಫರ್ಟ್ ಅಂದರೆ, ಯಾರಿಗಾದರೂ ಮಾಡ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋಕ್ಕಾಗಿಲ್ಲ, ಟೈಮ್ ಇಲ್ಲ ಅಂತನ್ನೋರಿಗೆ ಆರ್ಡರ್ ಮಾಡಿ, ನಾನು ಅದಕ್ಕೆ ಬೇಕಾದರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ನೋಡಿ, ಇವಾಗ ಇದನ್ನು ನೀವು ಬೇಕಂದರೆ ಬೆಳಗಿನ ಟೈಮ್ ಆದರೂ ಕುಡಿಬೋದು, ಮಧ್ಯಾಹ್ನ ಟೈಮ್. ಇದನ್ನು ನೀವು ಒಂದು 2 ಲೋಟ ಕುಡಿದ್ರೆ ನಿಮಗೆ ಊಟ ಮಾಡಬೇಕು ಅಂತ ಅನ್ಸೋದೇ ಇಲ್ಲ, ಯಾಕಂದರೆ ಇದೇ ಹೊಟ್ಟೆ ತುಂಬಿರುತ್ತಲ್ವ, ಹಾಗಾಗಿ ನಿಮಗೇನು ಬೇರೆ ತಿನ್ನಬೇಕು ಅಂತ ಅನಿಸಲ್ಲ. ಫ್ರೆಂಡ್ಸ್, ಇದ್ರ ಜೊತೆಗೆ ಇವಾಗ ಸಾಂಬಾರು ಪುಡಿ ಆಗಿರ್ಬೋದು, ರಸಂ ಪುಡಿ ಆಗಿರ್ಬೋದು, ಇನ್ನು ಕೆಲವೊಂದು ಚಟ್ನಿ ಪುಡಿಗಳು, ಕೆಲವೊಂದು ಐಟಮ್ಸ್ ನಾನು ನನ್ನ ಕೈಲಿ ಏನಾಗುತ್ತೆ ಅದನ್ನು ನಾನು ಪ್ರಿಪೇರ್ ಮಾಡಿ ಕೊಡ್ತೀನಿ. ಅದ್ರ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇದ್ದರೆ ಖಂಡಿತವಾಗ್ಲೂ ಇದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಲೇಬೇಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.